ಮಲೆನಾಡಿನ ಹೆಬ್ಬಾಗಿಲು ಸಾಗರ. ಈ ಸಾಗರದಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ಹೊಸ ವರ್ಷದ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ಮಾಡ್ತಾ ಇದ್ದಾರೆ. ನಮ್ಮಂತ ಗ್ರಾಮಾಂತರ ಪ್ರದೇಶದಲ್ಲಿ ಒಳ್ಳೆ ಒಂದು ವ್ಯವಸ್ಥೆ, ಒಳ್ಳೆ ಭೋಜನ ಮತ್ತು ಒಳ್ಳೆ ಮನರಂಜನೆಯನ್ನ ಎಲ್ಲ ಟೀಮ್ ಅಭಿನಂದನೆ. ವಾತಾವರಣದಲ್ಲಿ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಖುಷಿ ಪಡುವಂತ ಕಾರ್ಯಕ್ರಮ. ಹೊಸ ವರ್ಷಕ್ಕೆ ಎಲ್ರಿಗೂ ಶುಭ.
ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ನಮಗೆ ಆಕ್ಚುಲಿ ತುಂಬಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಾ ಇದೀವಿ. ಡ್ಯಾನ್ಸ್ ಇರ್ಬೋದು, ಮ್ಯಾಜಿಕ್ ತುಂಬಾ ಚೆನ್ನಾಗಿತ್ತು, ಊಟ ತುಂಬಾ ಚೆನ್ನಾಗಿತ್ತು. ಬಹಳ ಖುಷಿಯಿಂದ ಇದೆ.
ಗ್ರೀನ್ ಗ್ರೀನ್ ಎಂಬೆಸಿ ಹೋಟೆಲ್ ಅವರು ಕಾರ್ಯಕ್ರಮವನ್ನು ತುಂಬಾ ಅದ್ಭುತವಾಗಿ ಅರೇಂಜ್ ಮಾಡಿದ್ದಾರೆ. ಎಲ್ಲ ಫುಡ್, ರೂಮ್ಸ್ ಎಲ್ಲ ನೀಟ್ ಆಗಿದೆ, ಫುಡ್ ಚೆನ್ನಾಗಿದೆ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.